Hi friends, welcome back to our channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಬಂದು kumbalakayi saru ಮತ್ತು ಮುದ್ದೆ ಮಾಡ್ತಾ ಇರೋದು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕ್ಕೆ ಮುಂಚೆ ನಮ್ಮ ರೋಡಲ್ಲಿ ಒಬ್ಬರು ಹೋಗ್ತಾಯಿದ್ರು, ಅಂದರೆ ಬುಟ್ಟಿ ಮಾರೋಕ್ಕೆ ಹೋಗ್ತಾಯಿದ್ರು. ನೋಡಿ, ಇದೆ ಬುಟ್ಟಿ ಮತ್ತು ಪೊರ್ಕೆ ಇರುತ್ತಲ್ವ ರೆಡಿಮೇಡ್ದು, ಅದನ್ನು ಮಾರ್ಕೊಂಡು ಹೋಗ್ತಾಯಿದ್ರು. ನನಗೂ ಈ ಥರ ಬುಟ್ಟಿ ತಗೋಬೇಕಂದ್ರೆ ತುಂಬಾ ಇಷ್ಟ ಆಯಿತು. ನಾನಿದು ಬಿದಿರ್ದು ಬಿದಿರು ಬರುತ್ತಲ್ವ ಅದು ಅಂದ್ಕೊಂಡಿದ್ದೆ, ಬಟ್ ವೈರಲ್ಲಿ ಮಾಡಿರುವಂತಹದ್ದು ಇದು. ಇದು ಒನ್ ಫಿಫ್ಟಿ ಏನೋ ಹೇಳಿದ್ರು. ಸೊ ಪಾಪ ಬಿಸಿಲಲ್ಲಿ ಓಡಾಡ್ತಾ ಇರ್ತಾರಲ್ವ, ಕರೆದು ಬಿಟ್ಟಿದ್ದೀನಿ. ಪ್ಲಾಸ್ಟಿಕ್ದು ಬೇರೆ ಬುಟ್ಟಿ ನನಗೆ ಇಷ್ಟ ಆಗಿರಲಿಲ್ಲ ಪ್ಲಾಸ್ಟಿಕ್ದು, ಬಿದಿರನ್ನ ತಗೋಬೇಕಂದ್ರೆ ತುಂಬ ಇಷ್ಟ ಇತ್ತು. ಇನ್ನು ಕರೆದಿದ್ದೀವಿ, ಬಿಸಿಲಲ್ಲಿ ಪಾಪ ಓಡಾಡ್ಕೊಂಡು ಬರ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಒನ್ ಫಿಫ್ಟಿ ಕೊಟ್ಬಿಟ್ಟು ತಗೊಂಡಿದ್ದೆ. ಚೆನ್ನಾಗಿದೆ ಬುಟ್ಟಿ ಮಾತ್ರ, ಬಟ್ ಪ್ಲಾಸ್ಟಿಕ್ ಅಲ್ವಾ ಅದು. ಫ್ರೆಂಡ್ಸ್, ಹಾಗೆ ನೋಡಿ ಕಪ್ಪೆ ಚಿಪ್ಪು ಬರುತ್ತಲ್ವಾ, ಇದು ತಿಂತಾರಂತೆ, ನನಗೆ ಗೊತ್ತಿರಲಿಲ್ಲ. ನಮ್ಮ ಪಕ್ಕದ ಮನೆ ಆಂಟಿಯವರು ತಿಂತಾರೆ ಮಾಡ್ಕೊಂಡ್ಬಿಟ್ಟು. ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು. ಹಾಗೆ ಡೆಕೋರೇಷನ್ಗೆ ಏನಾದರೂ ಯೂಸ್ ಆಗ್ಬೋದು ಅಂತೇಳಿ ತೆಗ್ದಿಟ್ಕೊಂಡೆ, ತೊಳೆದು ಕೊಟ್ಟರು. ಸೊ ನೋಡೋಣ ಇವಾಗ ಇದು ಹೇಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗೈತೆ ಅಲ್ವಾ. ಇದು ಡೆಕೋರೇಷನ್ ಪರ್ಪಸ್ಗೆ ಯೂಸ್ ಆಗುತ್ತೆ ಅಂತೇಳಿ ನಾನು ತಗೊಂಡಿದ್ದು. ಇನ್ನೂ ಸ್ವಲ್ಪ ಇದೆ, ಮೇಲೆ ಇಟ್ಕೊಂಡಿದ್ದೀನಿ, ತೊಳೆದು ಕೊಟ್ಟಿದ್ದಾರೆ ಪಾಪ. ಏನಾದರೂ ಡೆಕೋರೇಷನ್ ಐಟಮ್ ಮಾಡಬೇಕಿದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಪೇಂಟ್ ಹೊಡೆದ್ಬಿಟ್ಟು ವೈಟ್ ಕಲರು ಮಾಡ್ಬೋದು. ನೋಡೋಣ, ಏನಾದರೂ ಐಡಿಯಾ ಮಾಡಿ ಮಾಡಬೇಕು ಅಂತ ತೆಗೆದಿಟ್ಕೊಂಡಿದ್ದೀನಿ. ತೊಳೆದು ಈ ಕವರಲ್ಲಿ ಕೊಟ್ಟಿದ್ದಾರೆ ನನಗೆ. ಫ್ರೆಂಡ್ಸ್, ನಮ್ಮ ದೇವ್ರ ಮನೇಲಿ ನೋಡಿ ದೊಡ್ಡ ಫೋಟೋ ಇತ್ತಲ್ವ ವೆಂಕಟರಮಣ ಸ್ವಾಮಿದು, ಅದು ಇಳಿ ಬಂದು ತಳ್ಳಿಬಿಟ್ಟು ಒಡೆದೋಗಿದೆ. ನನಗೆ ತುಂಬಾ ಬೇಜಾರಾಗಿತ್ತು. ತುಂಬ ಇಷ್ಟಪಟ್ಟು ತಗೊಂಡಿದ್ದೆ. ಕೋಟೇಶ್ವರ ದೇವಸ್ಥಾನ ಅಲ್ಲಿ ತಗೊಂಡಿದ್ದು ಫೋಟೋ. ನಮ್ಮ ಮದುವೆ ಆದ ಫಸ್ಟಲ್ಲಿ ನಾವು ತಗೊಂಡಿದ್ದು. ಅದೇ ಫೋಟೋಗೆ ನಾವು ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ. ಒಡೆದೋಯ್ತು. ಸೊ ಅದನ್ನು ರೆಡಿ ಮಾಡಿಸ್ಬೇಕು. ಸದ್ಯಕ್ಕೆ ಈ ಒಂದು ಚಿಕ್ಕ ಫೋಟೋಗಳನ್ನ ಇಟ್ಟು, ಹಾಗೆ ಓಂ ಶಕ್ತಿಗೆ ಹೋಗಿ ಬಂದಿದ್ನಲ್ವಾ, ಅಲ್ಲಿ ಓಂ ಶಕ್ತಿ ಅಮ್ಮ ಅಮ್ಮನವ್ರದ್ದು ಫೋಟೋ ತಗೊಂಡು ಬಂದಿದ್ದೆ. ಅದನ್ನು ಕೂಡ ಇಟ್ಟು ಪೂಜೆ ಮಾಡಿದ್ದೀನಿ. ನಿನ್ನೆ ಪೂಜೆ ಮಾಡಿದ್ದು, ಇವತ್ತೇನು ಮಾಡಿರಲಿಲ್ಲ. ಈಗ ಹಾಗೆ ದೇವ್ರ ಮನೆ ಕ್ಲೀನ್ ಮಾಡಬೇಕಾಗಿದೆ. ನಿನ್ನೆ ಪೂಜೆ ಮಾಡಿದ್ದೆ, ಇವತ್ತಿನ ಮಾಡಿರಲಿಲ್ಲ. ಅದಕ್ಕೋಸ್ಕರ ದೇವ್ರ ಮನೆ ಕ್ಲೀನಾಗಿ ನೋಡಿ ಇದೆ. ಇಲ್ಲಿ ಬೀಡಿಂಗ್ ಬರುತ್ತಲ್ವ, ಅದನ್ನು ಅದು ಮಾತ್ರ ಒಡೆದಿದೆ ಅಷ್ಟೇ, ಇನ್ನೆಲ್ಲ ಚೆನ್ನಾಗಿತ್ತು. ಸೊ ಅದನ್ನು ಮಾತ್ರ ರೆಡಿ ಮಾಡಿಸ್ಕೊಂಡು ಬರಬೇಕು. ಕೇಳ್ತೀವಿ ರೆಡಿಯಾ ರೆಡಿ ಮಾಡಿಕೊಡ್ತೀವಿ ಅಂದರೆ ಇದೇ ಇರಲಿ ನಮಗೆ. ಏಕೆಂದರೆ ನಮ್ಮ ಮದುವೆ ಆದಾಗ ನಾವು ಬೆಂಗ್ಳೂರಿಗೆ ಬಂದ್ವಲ್ಲ, ಆವಾಗ ಕೋಟಿಲಿಂಗೇಶ್ವರಗೆ ಹೋಗಿದ್ವಿ. ಅಲ್ಲಿ ತಗೊಂಡು ಬಂದಿದ್ದು ಈ ಫೋಟೋ. ಅದೊಂದು ಮೆಮೊರಿ ಇರುತ್ತಲ್ವ, ಅದಕ್ಕೋಸ್ಕರ ಇದೇ ಫೋಟೋ ನನಗೆ ಬೇಕು ಅಂತೇಳಿ ಇದನ್ನೇ ರೆಡಿ ಮಾಡಿಸ್ಕೊಂಡು ಬರಬೇಕು. ಇಳಿ ಇದ್ರ ಮೇಲೆ ಹತ್ತು ಬಿಟ್ಟು ಒಡೆದೋಗಿರೋದಂತ ಒಡೆದೋಗಿರೋದು. ಆಗ ನಾನು ಊರಿಗೆ ಹೋಗಿದ್ದೆ, ಆ ಟೈಮಲ್ಲಿ ಇಳಿ ಬಂದುಬಿಟ್ಟು ಒಡೆದೋಗಿದೆ ಇದು. ಈ ಮೊಳೆ ಇಳಿ ಹೇಗೆ ಬಂತೋ ಗೊತ್ತಿಲ್ಲ. ಕಿಟಕಿಗೆಲ್ಲ ಮೆಸ್ಸೆಲ್ಲ ಹಾಕಿದ್ವಿ, ಆಲ್ರೆಡಿ ಮೆಸ್ಸೆಲ್ಲ ಹಾಕಿದೆ. ಒಂದು ಹೋಲ್ ಮಾಡ್ಕೊಂಡು ಬಂದು ಬಂದುಬಿಟ್ಟಿದೆ ಅದು. ಆ ಟೈಮಲ್ಲಿ ನಾನು ಊರಿಗೆ ಹೋಗಿದ್ದೆ.
I Tom
ನಂತರ ನೋಡಿ ಟಾಮಿನ ವಾಕಿಂಗ್ ಕರ್ಕೊಂಡೋಗಿ ಬಂದೆ.
Tommy
ಅದು walking ಹೋಗ್ತಾನೆ ಇರುತ್ತೆ.
Tommy ಆಯ್ ಟಾಮಿ, ಇಲ್ಲಿ ನೋಡು.
ಆಚೆ ತಿರುಗಬೇಕಂದ್ರೆ ಜಾಸ್ತಿ ಇಷ್ಟ ಅದಕ್ಕೆ ಮನೇಲಿ ಇರೋಕ್ಕಿಂತ.
ಕಬ್ರ ಕಡ್ಕ, ಇಲ್ಲಿ ನೋಡು, ಇಲ್ಲಿ ನೋಡು.
ಏಕೆಂದರೆ ಮನೇಲಿ ಡೈಲಿ ಇದ್ದು ಇದ್ದು ಅದಕ್ಕೆ ಬೇಜಾರಾಗ್ಬಿಡುತ್ತೆ.
ಇದ ಟಾಮಿ ಇಲ್ಲಿ, ಚು ಚು ಟಾಮಿ ಇಲ್ಲಿ, ಅಲ್ಲಿ ಬೆಕ್ಕು ಚಲ್ತಿ ಟಾಮಿ.
ಊರಿಗೆ ಹೋಗೋ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಓಡಾಡ್ತಾ ಇರುತ್ತೆ. ತುಂಬಾ ಖುಷಿಯಾಗುತ್ತೆ ಟಾಮಿಗೆ ಈಚೆ ಓಡಾಡಬೇಕು ಅಂತೇಳಿ ಕರಿತಾನೇ ಇರುತ್ತೆ. ನಾನು ದಿನಕ್ಕೆ ಒಂದು ಮೂರು ಸತಿ ಏನೋ ಕರ್ಕೊಂಡು ಹೋಗ್ತೀನಿ ವಾಕಿಂಗು. ಅದಾದ ನಂತರ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತೇಳಿ. ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ ಚೆಂಡು ಹೂವು. ನಂತರ ನಾನು ಈ ನಡುವೆ ಸ್ಟಿಚಿಂಗ್ ಕಲ್ತ್ಕೊತಾ ಇದ್ದೀನಿ. ನಮ್ಮ ಮನೆ ಹತ್ರ ಒಬ್ಬರು ಟೈಲರ್ ಆಂಟಿ ಇದ್ದಾರೆ, ಅವ್ರ ಹತ್ರ ಹೋಗಿ ಸ್ಟಿಚಿಂಗ್ ಕಲ್ತ್ಕೊಂಡೆ ಫ್ರಾಕ್ ಹೊಲಿಯೋದು. ಈ ಒಂದು ಐದು ಫ್ರಾಕೇನೋ ಹೊಲ್ದಿದ್ದೀನಿ. ಇದನ್ನು ನಾವು ವಾಕಿಂಗ್ ಹೋಗ್ತೀವಲ್ವ, ಸೊ ಆ ರೋಡಲ್ಲಿ ಮಕ್ಕಳಿದ್ದಾರೆ, ಒಂದು ಐದು ಜನ ಏನೋ ಮಕ್ಕಳಿದ್ದಾರೆ, ಅವ್ರಿಗೆ ಕೊಡೋಣ ಅಂತೇಳಿ ಅವ್ರಿಗೋಸ್ಕರ ನಾನು ಕಲ್ತ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಅಷ್ಟೊಂದು ಚೆನ್ನಾಗಿ ಏನು ಬರ್ ಬರಲ್ಲ ನನಗೆ, ಕಲ್ತ್ಕೊಂಡ್ಬಿಟ್ಟು ಇದೇ ಫಸ್ಟ್ ಟೈಮ್ ಹೊಲ್ದಿರೋದು. ನಾನು ಟೈಲರ್ ಅಂತೂ ಅಲ್ಲ, ಅವ್ರಿಗೆ ಕೊಡಬೇಕಂತ ಆಸೆಯಿಂದ ನಾನು ಕಲ್ತ್ಕೊಂಡ್ಬಿಟ್ಟು ಹೊಲ್ದಿದ್ದೀನಿ ಅಷ್ಟೇ, ಕೊಟ್ಟಿದ್ದೀನಿ ಆಲ್ರೆಡಿ. ಅದಾದ ನಂತರ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ವ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಬಿಡಿಸ್ಕೊತ ಇದ್ದೀನಿ. ನಂತರ ಕುಂಬಳಕಾಯಿ ಇತ್ತಲ್ವ, ಸಿಹಿ ಕುಂಬಳಕಾಯಿ ಇತ್ತಲ್ವ, ಅದನ್ನು ಹಾಕಿ ಸಾರು ಮಾಡೋಣ ಅಂಥೇಳಿ ಇವತ್ತು ರೆಡಿ ಮಾಡ್ತಾ ಇರೋದು. ಅದನ್ನು ಸಣ್ಣ ಸಣ್ಣದಾಗಿ ಪೀಸಸ್ಸಾಗಿ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮಸಾಲೆ ರುಬ್ಕೋಬೇಕಲ್ವ, ಅದಕ್ಕೋಸ್ಕರ ಇದು. ಸೊ ಈಗ ಶುಂಠಿ ಕೂಡ ಒಂದು ಅರ್ಧ ಇಂಚಷ್ಟು ತಗೊಂಡಿದ್ದೀನಿ. ಒಣ ಕೊಬ್ಬರಿನ ಒಂದು ಅರ್ಧ ಇಂಚು ಅದು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ಹಾಗೆ ಎರಡು ಟೊಮೊಟೊನ ಕಟ್ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಯವರಿಗೆ kumbalakayi saru ಮಾಡಿದ್ರೆ ಅವರು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಬಟ್ ಎಲ್ಲ ಥರತಹ ಒಂದು ತರಕಾರಿನೂ ತಿನ್ನಬೇಕಲ್ವ, ಅದಕ್ಕೋಸ್ಕರ ಮಾಡ್ತಾ ಇರ್ತೀನಿ ಅಷ್ಟೇ. ಈಗ ಧನಿಯಾ ಪುಡಿ ಎರಡು ಟೇಬಲ್ ಸ್ಪೂನಷ್ಟು, ಹಾಗೆ ಹಚ್ಚಿದ ಖಾರದ ಪುಡಿ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚಕ್ಕೆ ಲವಂಗ, ನಂತರ ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಇದನ್ನು ಗ್ರೈಂಡ್ ಮಾಡಿಕೊಂಡು ಸೈಡ್ಗೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ತೊಗರಿಬೇಳೆ ಬರುತ್ತಲ್ವ, ಒಂದು ಅರ್ಧ ಲೋಟ ಅಷ್ಟು ತಗೊಂಡ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಈಗ ಬೇಯಲಿಕ್ಕೆ ನೀರನ್ನ ಹಾಕ್ಕೊತ ಇದ್ದೀನಿ. ಹಾಗೆ ಕುಂಬಳಕಾಯಿ ಸಣ್ಣ ಸಣ್ಣದಾಗಿ ಪೀಸಸ್ಸಾಗಿ ಕಟ್ ಮಾಡಿ ಇಟ್ಟಿದ್ನಲ್ವ, ಅದನ್ನು ಕೂಡ ಹಾಕ್ಕೊತ ಇದ್ದೀನಿ ತೊಳೆದ್ಬಿಟ್ಟು. ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಸೈಜಲ್ಲಿ ಕುಂಬಳಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ, ಏಕೆಂದರೆ ಬೇ ಇದು ಬೇಗನೆ ಬೆಂದು ಬಿಡುತ್ತೆ. ಬೇಳೆ ಸ್ವಲ್ಪ ಲೇಟಾಗಿ ಬೇಯುತ್ತಲ್ವ, ಅದು ನುಣ್ಣಗಾಗ್ಬಿಡುತ್ತೆ. ನನಗೂ ಅಷ್ಟೊಂದು ಐಡಿಯಾ ಇದ್ದಿಲ್ಲ, ಮಾಡಿದ್ದೀನಿ, ಬಟ್ ಮರ್ತೋಗ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದಾದ ನಂತರ ಮಸಾಲೆ ರುಬ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊತ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತ ಇದ್ದೀನಿ. ನೀರನ್ನ ಕೂಡ ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಾನು ನೀರು ಕಡಿಮೆನೇ ಹಾಕ್ಕೊತ ಇದ್ದೀನಿ. ನಂತರ ನೋಡಿ ಈಗ ಅರಿಶಿನ ಮರ್ತೋಗಿದ್ದೆ, ಅದನ್ನು ಕೂಡ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಿಲ್ ಕೂಗಿಸ್ಕೊಂಡು ತೆಗೆದು ಬಿಡಬೇಕು. ಆವಾಗ ಸಾಂಬಾರು ರೆಡಿ ಆಗಿಬಿಡುತ್ತೆ. ವಿಸಿಲ್ಗೆ ಇಟ್ಟಿದ್ದೀನಿ ನೋಡಿ, ಎರಡು ವಿಸಿಲ್ ಸಾಕಾಗುತ್ತೆ. ಬೇಳೆನೂ ಕೂಡ ಬೆಂದಿರುತ್ತೆ ನೋಡಿ. ಎರಡು ವಿಸಿಲ್ ಆದಮೇಲೆ ತೆಗೆದು ನೋಡ್ತಾ ಇದ್ದೀನಿ ನಾನು. ಸಾಂಬಾರು ರೆಡಿ ಆಗಿಬಿಟ್ಟಿದೆ. ನಮ್ಮ ಮನೆಯವ್ರಿಗೆ ಈ ಸಾಂಬಾರು ಅಂದರೆ ಇಷ್ಟನೇ ಆಗಲ್ಲ, ಬಟ್ ಎಲ್ಲ ಥರದ್ದು ತಿನ್ನಬೇಕಲ್ವ, ಅದಕ್ಕೋಸ್ಕರ ಮಾಡಿದೆ. ನಂತರ ಇದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ, ಬೇಗನೆ ಆಗಿಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಖಾರ ಸ್ವಲ್ಪ ಇಟ್ಕೊಳ್ಬೇಕಾಗುತ್ತೆ. ನಂತರ ಸಾಯಂಕಾಲ ಆದಮೇಲೆ ವಾಕಿಂಗ್ ಹೋದ್ವಿ. ನಾನು ಮತ್ತು ನಮ್ಮ ಪಕ್ಕದ ಮನೆ ಆಂಟಿ ಇಬ್ಬರು ಡೈಲಿ ವಾಕಿಂಗ್ ಹೋಗಿ ಬರ್ತೀವಿ. ಡೈಲಿ ನಾಲ್ಕು ಗಂಟೆಗೆ ವಾಕಿಂಗ್ ಹೋಗ್ತೀವಿ, ಹಾಗೆ ಮಾರ್ನಿಂಗ್ ಕೂಡ ಹೋಗ್ತೀವಿ. ಈಗ ಚಳಿಗಾಲ ಆಗಿರೋದ್ರಿಂದ ಸ್ಟಾಪ್ ಮಾಡಿದ್ದೀವಿ, ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ಟಾಮಿನ ಮತ್ತೆ ವಾಕಿಂಗ್ ಕರ್ಕೊಂಡು ಹೋಗ್ಬೇಕಲ್ವಾ, ಬಂದ ತಕ್ಷಣ ಟಾಮಿನೂ ಕೂಡ ವಾಕಿಂಗ್ ಕರ್ಕೊಂಡು ಹೋಗಿ ಮತ್ತೆ ಕಟ್ಟಾಕ್ದೆ ಸಾಯಂಕಾಲ. ಹೇಳಿದ್ನಲ್ವಾ, ಒಂದು ಮೂರು ಸತಿ ನಾನು ಟಾಮಿನ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ಇಲ್ಲ ಅದನ್ನು ಮೂರು ಟೈಮು ವಾಕಿಂಗ್ ಕರ್ಕೊಂಡು ಹೋಗಿ ಕಟ್ಟಾಕ್ಬಿಟ್ರೆ ಎಲ್ಲಾದರೂ ಹೋಗ್ಬೋದು ನಾವು, ಏನೂ ಮಾತಾಡಲ್ಲ. ಬಟ್ ವಾಕಿಂಗ್ ಕರ್ಕೊಂಡು ಹೋಗಿಲ್ಲ ಅಂದರೆ ನಮ್ಮ ಜೊತೆ ಎಲ್ಲಿ ಹೋದ್ರೂ ಬರಬೇಕು ಅಂತದೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗಿ ಬಂದು ಕಟ್ಟಾಕ್ಬಿಟ್ಟಿದ್ದೀನಿ. ಸೊ ಅದಕ್ಕೊಂದು ಸಮಾಧಾನ ಆಗಿಬಿಡುತ್ತೆ. ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳೋದೇ ಒಂದು ಸಮಾಧಾನ ಆಗಿಬಿಡುತ್ತೆ. ಟಾಮಿ ಸ್ವಲ್ಪ ಹೊತ್ತು ನಮ್ಮ ಪಕ್ಕದಲ್ಲಿ ಇಲ್ಲ ಅಂದರೂ ನನಗೆ ಏನೋ ಒಂಥರ ಅನಿಸ್ಬಿಡುತ್ತೆ. ನಂತರ ಇವತ್ತು ನನಗೋಸ್ಕರ ನಮ್ಮ ಮನೆಯವರು ಬಿರಿಯಾನಿ ಮಾಡಿಕೊಟ್ಟಿದ್ದಾರೆ. ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ ಅಂತೂ, ಅದರಲ್ಲೂ ಬಿರಿಯಾನಿ ಅಂತೂ ಸಖತ್ತಾಗಿ ಮಾಡ್ತಾರೆ. ಹಾಗೆ ವೆಜ್ಜಲ್ಲಿ ಬಂದು ಪಲಾವ್ ಚೆನ್ನಾಗಿ ಮಾಡ್ತಾರೆ, ಹಾಗೆ ನಾನ್ ವೆಜ್ಜಲ್ಲಿ ಬಿರಿಯಾನಿ ಮತ್ತು ಚಿಕನ್ ಫ್ರೈ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನೇನಾದರೂ ಊರಿಗೆ ಹೋದರೆ ಅವರು ಮಾಡ್ಕೊಂಡು ತಿನ್ನೋದೇ ನಾನ್ ವೆಜ್, ಚಿಕನ್ ಫ್ರೈ ಅಥವಾ ಬಿರಿಯಾನಿ ಈ ರೀತಿ ಮಾಡ್ಕೊಂಡು ತಿಂತಾರೆ. ಇವತ್ತು ಮಾಡಿಕೊಡಿ ನನಗೆ ಬಿರಿಯಾನಿ, ತುಂಬ ದಿವಸ ಆಯ್ತಲ್ವ ಮಾಡಿಕೊಟ್ಟು ಅಂತೇಳಿ ಕೇಳಿದ್ದಕ್ಕೆ ಇವತ್ತು ಮಾಡಿಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿ ಮಾಡ್ತಾರೆ. ಅದ್ರ ಜೊತೆಗೆ ಸರ್ವ್ ಮಾಡ್ಕೊಳ್ಳೋಕ್ಕೆ ಸೌತೆಕಾಯಿನ ಕಟ್ ಮಾಡ್ತಾಯಿದ್ದೀನಿ. ಈರುಳ್ಳಿನ ಕೂಡ ತಿನ್ಕೋಬೋದು, ಬಟ್ ಈಗ ಕೋಲ್ಡ್ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಈರುಳ್ಳಿ ಬೇಡ ಅಂತೇಳಿ ಬರೀ ಸೌತೆಕಾಯಿಂದಷ್ಟೇ ಸರ್ವ್ ಮಾಡ್ಕೊಳ್ಳೋಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಅವ್ರು ತಿಂತಾ ಇದ್ದಾರೆ, ನಾನು ಸೌತೆಕಾಯಿ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಬ್ಬರು ತಿನ್ನಬೇಕು, ಇಬ್ರಿಗೂ ಹೊಟ್ಟೆ ಹಸ್ವಾಗ್ತಾಯಿದೆ, ಟೈಮ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.